ನಮಸ್ಕಾರ ಗೆಳೆಯರೇ, ತಥಾಗತ್ ಆನ್ಲೈನ್ ತರಬೇತಿ ಕೇಂದ್ರಕ್ಕೆ ಸ್ವಾಗತ. ಇವತ್ತು ನಡೆದಂಥ FDA Kannada ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸೋಣ. ಮೊದಲಿಗೆ ಇಲ್ಲಿ ನಾವು ನಾಲ್ಕು ಪರ್ಯಾಯ ಪದಗಳ ರೂಪವನ್ನು ಕೊಟ್ಟಿದ್ದಾರೆ. ನುಡಿಗಟ್ಟಿನ ಅರ್ಥವನ್ನು ನಾವು ಇಲ್ಲಿ ಬಿಡಿಸೋಣ. ಮೊದಲನೇದಾಗಿ ಹಿತ್ತಾಳೆ ಕಿವಿ. ಹಿತ್ತಾಳೆ ಕಿವಿ ಅಂದರೆ ಚಾಡಿ ಮಾತು ಕೇಳುವ ಸ್ವಭಾವ. ಆಪ್ಷನ್ 3 ಹಿತ್ತಾಳೆ ಕಿವಿ. ಎರಡನೇದು ಹೊಟ್ಟೆಗೆ ಹಾಕಿಕೋ. ಹೊಟ್ಟೆಗೆ ಹಾಕಿಕೋ ಅಂದರೆ ಕ್ಷಮಿಸು. ಮುಂದೆ ನೋಡೋಣ ಸ್ನೇಹಿತರೆ, ಎದೆ ತಟ್ಟಿ ಹೇಳು. ಎದೆ ತಟ್ಟಿ ಹೇಳು ಅಂದರೆ ಧೈರ್ಯದಿಂದ ಹೇಳು. ಮುಂದಿನ ಪ್ರಶ್ನೆ ತಿರುಕಣ ಕನಸು. ತಿರುಕಣ ಕನಸು ಅಂದರೆ ನನಸಾಗದ ಇಚ್ಛೆ. ಮುಂದೆ ನೋಡೋಣ ಸ್ನೇಹಿತರೆ, ಗಗನ ಕುಸುಮ. ಗಗನ ಕುಸುಮ ಅಂದರೆ ಕೈಗೆ ಎಟಕದ್ದು. ಮುಂದೆ ನೋಡೋಣ ಸ್ನೇಹಿತರೆ, ಅಧಿಕ ಪ್ರಸಂಗ ಮಾತು. ಅಧಿಕ ಪ್ರಸಂಗ ಮಾತು ಅಂದರೆ ತನಗೆ ಸಂಬಂಧವಿಲ್ಲದ ವಿಷಯವನ್ನು ಭಾಗವಹಿಸುವುದು. ಆಪ್ಷನ್ 2 ತನಗೆ ಸಂಬಂಧವಿಲ್ಲದ್ದು ಭಾಗವಹಿಸುವುದು. ಮುಂದೆ ನೋಡೋಣ ಸ್ನೇಹಿತರೆ, ಮೈ ಬಗ್ಗಿಸು. ಮೈ ಬಗ್ಗಿಸು ಅಂದರೆ ಆಪ್ಷನ್ 3 ಶ್ರಮ ಪಡು. ಆಪ್ಷನ್ 3 ಶ್ರಮ ಪಡು. ಮುಂದೆ ನೋಡೋಣ, ಕಿವಿ ನೆಟ್ಟಗಾಗು. ಕಿವಿ ನೆಟ್ಟಗಾಗು ಅಂದರೆ ಕುತೂಹಲ ಹೆಚ್ಚಾಗು. ಆಪ್ಷನ್ 4 ಕುತೂಹಲ ಹೆಚ್ಚಾಗು. ಮುಂದೆ ನೋಡೋಣ ಸ್ನೇಹಿತರೆ, ಎಂಜಲು ಕೈಯಲ್ಲಿ ಕಾಗೆ ಓಡಿಸಿದವ. ಆಪ್ಷನ್ 4 ಜಿಪುಣ. ಇದನ್ನು ನಾವು ನಮ್ಮ ತಥಾಗತ್ ಆನ್ಲೈನ್ ಕ್ಲಾಸಲ್ಲಿ ಕನ್ನಡ ಸಮಾನಾರ್ಥಕ ಪದ ನುಡಿಗಟ್ಟುಗಳಲ್ಲಿ ನಾವು ಇದನ್ನು ಡಿಸ್ಕಸ್ ಮಾಡಿದ್ವಿ ಸ್ನೇಹಿತರೆ. ಅವೇ ಕೂಡ ರಿಪೀಟ್ ಆಗಿದ್ದಾವೆ. ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಪಶ್ಚಿಮಕ್ಕೆ ಕನ್ನಡದಲ್ಲಿ ಏನನ್ನುತ್ತಾರೆ? ಪಶ್ಚಿಮಕ್ಕೆ ಕನ್ನಡಕ್ಕೆ ಪಡುವಣ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ, ಸದಭಿರುಚಿ. ಇದನ್ನು ಬಿಡಿಸಿದಾಗ ಏನಾಗುತ್ತೆ ಅಂದರೆ ಆಪ್ಷನ್ 3 ಸತ್ ಪ್ಲಸ್ ಅಭಿರುಚಿ ಅಂತ ಆಗುತ್ತೆ. ಮುಂದೆ ನೋಡೋಣ ಸ್ನೇಹಿತರೆ, ಗುಲಾಬಿ ಯಾವ ಭಾಷೆಯ ಪದ ಬಂದಿದೆ? ಇದು ಗುಲಾಬಿ ಅನ್ನೋದು ಉರ್ದು ಭಾಷೆಯಿಂದ ಬಂದಿದೆ. ಆಪ್ಷನ್ 4 ಉರ್ದು ಭಾಷೆಯಿಂದ ಬಂದಂತಾಗಿದೆ. ಮುಂದೆ 13ರಿಂದ 17 ಪ್ರಶ್ನೆಗಳು, ಇವುಗಳನ್ನು ನಾವು ಮುಂದಿನ ಸೆಷನ್ನಲ್ಲಿ ಇದನ್ನು ನೋಡೋಣ. ಅಲ್ಲಿವರೆಗೆ ಮುಂದೆ ವಿರುದ್ಧಾರ್ಥಕ ಪದಗಳನ್ನು ನಾವು ಬಿಡಿಸೋಣ. ಪರ್ಣ, ಇದರ ವಿರುದ್ಧಾರ್ಥಕ ಪದ ಅಪರ್ಣ. ಆಪ್ಷನ್ 1 ಅಪರ್ಣ ಆಗುತ್ತೆ. ಮುಂದೆ ನೋಡೋಣ, ಮುಂಚು. ಮುಂಚಿನ ವಿರುದ್ಧಾರ್ಥಕ ಪದ ಹಿಂಚು. ಹಿಂಚು ಅಂತ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡೋಣ, ಕಲಿ. ಕಲಿ ಅದರ ವಿರುದ್ಧಾರ್ಥಕ ಪದ ಹೇಡಿ ಅಂತ ಆಗುತ್ತೆ. ಕಲಿ ಅಂದರೆ ಹೇಡಿ. ಇಂಬೆಳಕು. ಇಂಬೆಳಕಿನ ವಿರುದ್ಧಾರ್ಥಕ ಪದ ಹೊಂಬೆಳಕು ಅಂತ ಆಗುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ 22ನೇ ಪ್ರಶ್ನೆ, ಅಂತಿಕ. ಅಂತಿಕ ಅಂದರೆ ಆಪ್ಷನ್ 2 ದೂರ. ಮುಂದಿನ ಪ್ರಶ್ನೆ 23 ಭೂಯಿಷ್ಠ ಅಂದರೆ ಅದರ ವಿರುದ್ಧಾರ್ಥಕ ಪದ ಕನಿಷ್ಠ ಅಂತ ಆಗುತ್ತೆ. 24ನೇ ಸೊಲಪು. ಸೊಲಪು ಅಂದರೆ ಗಂಭೀರ, ಅದರ ವಿರುದ್ಧಾರ್ಥಕ ಪದ ಗಂಭೀರ. ಉದಕ. ಉದಕದ ವಿರುದ್ಧಾರ್ಥಕ ಪದ ಅಗ್ನಿ. ಮುಂದೆ ನೋಡೋಣ ಸ್ನೇಹಿತರೆ, ತೀರೆ. ತೀರೆ. ತೀರೆದ ವಿರುದ್ಧಾರ್ಥಕ ಪದ ಆಕಾಶ. ಮುಂದೆ 27ನೇ ಪ್ರಶ್ನೆ, ಉಕ್ತ. ಉಕ್ತದ ವಿರುದ್ಧಾರ್ಥಕ ಪದ ನಿರುಕ್ತ. ಇಲ್ಲಿ ಕೊಟ್ಟಂಥ ಶಬ್ದಗಳನ್ನು ನಾವು ಮುಂದಿನ ಪ್ರಶ್ನೆ ನೋಡೋಣ. ಕೊಟ್ಟಂಥ ಶಬ್ದಗಳಲ್ಲಿ ಯಾವುದು ಸರಿ ಹೊಂದುವುದಿಲ್ಲ ಅದನ್ನು ನಾವು ಇಲ್ಲಿ ಹೊರಗಡೆ ಹಾಕಬೇಕಾಗುತ್ತೆ. ಇಲ್ಲಿ ಕುದುರೆ, ನಾಯಿ, ಶಿವ ಅಂತ ಕೊಟ್ಟಿದ್ದಾರೆ. ಆಬ್ವಿಯಸ್ಲಿ ಸ್ನೇಹಿತರೆ ಇದು ಹಾವು ಅಂತ ಆಗುತ್ತೆ.
ಮುಂದೆ ಆನೆ, ಕುದುರೆ, ರಥ, ಒಂಟೆ. ಇಲ್ಲಿ ಆಪ್ಷನ್ 3 ರಥ, ಇದು ಹೊರಗೆ ಹೋಗುತ್ತೆ. ಮುಂದಿನ ಪ್ರಶ್ನೆ 30, car, lorry, bus, cycle. Car, lorry, bus, cycle, ಇದರಲ್ಲಿ ಸೈಕಲ್ ಕೂಡ ಹೊರಗೆ ಹೋಗುತ್ತೆ. ಮುಂದೆ ಬುದ್ಧ, ಬಸವ, ಅಲ್ಲಮ ಮತ್ತು ಜಂಗಮ, ಇದರಲ್ಲಿ ಹೊರಗೋಗುವ ಪದ ಜಂಗಮ. ಮುಂದೆ ನೋಡೋಣ ಸ್ನೇಹಿತರೆ, ಇಲ್ಲಿ ಕೊಟ್ಟಂಥ ಗೆರೆ ಹಾಕಿದ ಪದಗಳನ್ನ ನಾವು ಅಲ್ಲಿ ತಿದ್ದುಪಡಿ ಮಾಡಿ ಬರೀಬೇಕಾಗುವ, ಇಲ್ಲಾಂದರೆ ತಪ್ಪಿಲ್ಲ ಅಂತ ಹೇಳಿ ಮುಂದೆ ನಾವು ಅದನ್ನು ಟಿಕ್ ಮಾಡಬೇಕಾಗತ್ತೆ. ಇಲ್ಲಿ ಹರ್ಷೋದ್ಗಾರ ಅಂತ ಹರ್ಷೋದ್ಗಾರದಿಂದ ಮುಗಿಯಿತು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಂಡರ್ಲೈನ್ ಮಾಡಿದ್ದಾರೆ ಹರ್ಷೋದ್ಗಾರ ಅಂದರೆ ಇದರ ಉತ್ತರ ಹರ್ಷೋದ್ಗಾರ. ಮೊದಲನೇ 32ನೇದು ಒಂದನೇ ಆಪ್ಷನ್ ಹರ್ಷೋದ್ಗಾರ ಆಗಿದೆ. ಅವರು ದೃಢೀಕರಣ ಕೇಳಿದರು, ಅಲ್ಲಿ ದೃಢೀಕರಣ ಕೇಳಿದರು ಅಂತ ಆಗಿದೆ. ಇದರ ಉತ್ತರ ಆಪ್ಷನ್ 2 ದೃಢೀಕರಣ ಅಂತ ಆಗುತ್ತೆ. 34ನೇ ಪ್ರಶ್ನೆ, ಕೋಟ್ಯಂತರ ರೂಪಾಯಿ ಹಗರಣ ಬಯಲಿಗೆಳೆದರು. ಕೋಟ್ಯಂತರ ರೂಪಾಯಿ ಹಗರಣವನ್ನು ಇಲ್ಲಿ ಏನಾಗುತ್ತೆ, ಯಾವುದೇ ರೀತಿ ತಪ್ಪಾಗಲ್ಲ. ಕೋಟ್ಯಂತರ ಆಪ್ಷನ್ 4. 35 ಸಾಲಬಾಧೆಯಿಂದ ನರಳಿದರು. ಸಾಲಬಾಧೆ ಇಲ್ಲಿ ಆಪ್ಷನ್ 2 ಆಗುತ್ತೆ, ಸಾಲಬಾಧೆ ಅಂತ ಆಗುತ್ತೆ. 36ನೇ ಪ್ರಶ್ನೆ, ಒಳ್ಳೆಯ ಕಾರ್ಯಕ್ಕೆ ಮೀನಾಮೇಷ ಎಣಿಸಬಾರದು. ಇಲ್ಲಿ ಆಪ್ಷನ್ 1 ಆಗುತ್ತೆ, ಮೀನಾಮೇಷ. ಮುಂದೆ ನೋಡೋಣ ಸ್ನೇಹಿತರೆ, ಅರ್ಜುನ ಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆದ. ಅರ್ಜುನ ಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆದ. ಇಲ್ಲಿ ಯಾವುದೇ ರೀತಿ ತಪ್ಪು ಕಂಡು ಬರ್ತಿಲ್ಲ, ಆಪ್ಷನ್ 4 ಆಗುತ್ತೆ. 38ನೇ ಪ್ರಶ್ನೆ, ರಾಮಕ್ಷತ್ರ ಧರ್ಮದಲ್ಲಿ ನಡೆದ. ಇದರಲ್ಲಿ ಅಂಡರ್ಲೈನ್ ಮಾಡಿದ್ದು ತಪ್ಪಿಲ್ಲ ಅಂತ ಕಂಡು ಬರುತ್ತೆ. ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಪಾಂಡವರು ಕಳುಹಿಸಿದ ಕೃಷ್ಣ ಸಂಧಾನ ಮುರಿದು ಬಿತ್ತು. ಕೃಷ್ಣ ಸಂಧಾನ ಮುರಿದು ಬಿತ್ತು. ಇದರಲ್ಲಿ ಯಾವುದೇ ರೀತಿ ತಪ್ಪು ಕಂಡು ಬರುವುದಿಲ್ಲ ಸ್ನೇಹಿತರೆ, ಆಪ್ಷನ್ 4. 40 ಬ್ರಾಹ್ಮಣನಿಗೆ ಮಂತ್ರಾನುಷ್ಠಾನವೇ ಆಧಾರ. ಇಲ್ಲಿ ಮಂತ್ರಾನುಷ್ಠಾನ ಆಪ್ಷನ್ 3 ಆಗುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡೋಣ. 41ರಿಂದ 50ರವರೆಗೆ ಸರಿಯಾದ ಅರ್ಥವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. 41ನೇ ಪ್ರಶ್ನೆ, ಉಂಡಲಿಗೆ. ಉಂಡಲಿಗೆ ಅಂದರೆ ಕಡುಬು. ಮುಂದಿನ ಪ್ರಶ್ನೆ ನೋಡೋಣ 42ನೇದು, ಖೇಡ. ಖೇಡ ಅಂದರೆ ಹಳ್ಳಿ. ಮುಂದಿನ ಪ್ರಶ್ನೆ 43, ಅಳಿನಿ ಅಂದರೆ ಆಪ್ಷನ್ 2 ಹೆಣ್ಣು ದುಂಬಿ ಅಂತ ಕರೀತವೆ. 44ನೇ ಪ್ರಶ್ನೆ, ಕೂಷ್ಮಾಂಡ. ಕೂಷ್ಮಾಂಡ ಅಂದರೆ ಆಪ್ಷನ್ 2 ಕುಂಬಳಕಾಯಿ. 45ನೇ ಪ್ರಶ್ನೆ, ಅರ್ಕ ಅಂತ, ಅರ್ಕ ಅಂದರೆ ಇಲ್ಲಿ ಆಪ್ಷನ್ 2 ಸೂರ್ಯ ಅಂತ ಆಗುತ್ತೆ. 46ನೇ ವಿಭುಧ. ವಿಭುಧ ಅಂದರೆ ಇಲ್ಲಿ ದಡ್ಡ ಅಂತ ಆಗುತ್ತೆ. ಇಲ್ಲಿ ಪಂಡಿತ ಹಾಕಿದರೆ ಇದು ತಪ್ಪದು, ದಡ್ಡ ಅಂತ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ತೃಣ. ತೃಣ ಎಂದರೆ ಆಪ್ಷನ್ 4 ಹುಲ್ಲು. ತೃಣ ಅಂದರೆ ಹುಲ್ಲು. 48ನೇ ಪ್ರಶ್ನೆ, ಪಂಕ. ಪಂಕ ಅಂದರೆ ಆಪ್ಷನ್ 2 ಕೆಸರು ಅಂತ ಆಗುತ್ತೆ. 49ನೇ ಪ್ರಶ್ನೆ ಸ್ನೇಹಿತರೆ, ಅಂತರ್ಧಾನ. ಅಂತರ್ಧಾನ ಅಂದರೆ ಮಾಯವಾಗುವುದು. ಆಪ್ಷನ್ 3 ಮಾಯವಾಗುವುದು. ಅಂತರ್ಧಾನ ಅಂದರೆ ಇಲ್ಲಿ ಆಪ್ಷನ್ 3 ಮಾಯವಾಗುವುದು. ಮುಂದಿನ ಪ್ರಶ್ನೆ 50ನೇದು, ಅಡಕ. ಅಡಕ ಅಂದರೆ ಲಗತ್ತು. ಅಡಕ ಅಂದರೆ ಲಗತ್ತು, ಆಪ್ಷನ್ 2 ಲಗತ್ತು.
ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಇಲ್ಲಿ ಕೊಟ್ಟಂಥ ವಾಕ್ಯದಲ್ಲಿ ಇಂಗ್ಲೀಷ್ನಲ್ಲಿದೆ, ಇದನ್ನು ನಾವು ಕನ್ನಡಕ್ಕೆ ಯಾವ ಪದ ಒಪ್ಪುತ್ತದೆ ಅಂತ ನಾವು ನೋಡೋಣ. ಪ್ರತಿಯೊಬ್ಬ ಲೇಖಕನಿಗೂ ತನ್ನದೇ ಆದ ಪೊಯೆಟಿಕ್ ಲೈಸೆನ್ಸ್ ಇರುತ್ತದೆ. ಇಲ್ಲಿ ಪೊಯೆಟಿಕ್ ಲೈಸೆನ್ಸ್ ಅಂಡರ್ಲೈನ್ ಮಾಡಿದ್ದಾರೆ, ಇದರ ಅರ್ಥ ಕಾವ್ಯ ಸ್ವಾತಂತ್ರ್ಯ ಇರುತ್ತದೆ. 52ನೇ ಪ್ರಶ್ನೆ, ವಿದೇಶಕ್ಕೆ ಪ್ರಯಾಣಿಸಬೇಕೆಂದರೆ ಪಾಸ್ಪೋರ್ಟ್ ಕಡ್ಡಾಯವಾಗಿ ಬೇಕಾಗುತ್ತದೆ. ಇಲ್ಲಿ ಪಾಸ್ಪೋರ್ಟ್ ಅಂತ ಅಂಡರ್ಲೈನ್ ಮಾಡಿದ್ದಾರೆ, ಇದರ ಅರ್ಥ ಕನ್ನಡದಲ್ಲಿ ರಹದಾರಿ ಪತ್ರ ಅಂತ ಆಗುತ್ತೆ, ಆಪ್ಷನ್ 2. ಮುಂದಿನ ಪ್ರಶ್ನೆ ನೋಡೋಣ. 53, ದಿನವೂ ಕಮ್ಯೂಟ್ ಮಾಡಲಾರದೆ ಕೆಲಸಕ್ಕೆ ರಾಜೀನಾಮೆ ನೀಡಿದರು. ಇಲ್ಲಿ ಕಮ್ಯೂಟ್ ಅಂತ ಅಂಡರ್ಲೈನ್ ಇದೆ, ಇದರ ಅರ್ಥ ಆಪ್ಷನ್ 3 ಹೋಗಿ ಬರುವ ಪ್ರಯಾಣ. 54, ಎಲ್ಲ ರಾಜ್ಯಗಳು ತನ್ನದೇ ಆದ ಸ್ಟೇಟ್ ಆ್ಯಂಬ್ಲಮ್ ಹೊಂದಿರುತ್ತದೆ. ಇದು ಸಿಂಪಲ್ ಆದ ಪ್ರಶ್ನೆ. ಸ್ಟೇಟ್ ಆ್ಯಂಬ್ಲಮ್ ಅಂದರೆ ರಾಜ್ಯ ಲಾಂಛನ. 55, ಲಿರಿಕ್ ಎನ್ನುವ ಸಾಹಿತ್ಯ ಪ್ರಕಾರವು ಇಂಗ್ಲೀಷ್ನಿಂದ ಬಂತು. ಇದು ಭಾವಗೀತೆ ಮತ್ತು ಗೀತರೂಪ ಎರಡೂ ಕನ್ಫ್ಯೂಷನ್ ಇದೆ, ಭಾವಗೀತೆ ಅಂತ ಬಂದಿದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಕನ್ನಡದಲ್ಲಿ ಡ್ಯಾಶ್ ಅಂದರೆ ಫ್ಲೂಯೆನ್ಸ್ ಇದೆ, ಕನ್ನಡದಲ್ಲಿ ಫ್ಲೂಯೆನ್ಸ್ ಇದೆ, ಇದರ ಅರ್ಥ ನಿರ್ಗಳತೆ ಇದೆ ಅಂತ ಆಪ್ಷನ್ 1 ನಿರ್ಗಳತೆ ಇದೆ ಅಂತ ಹಾಕಬೇಕಾಗುತ್ತೆ. 57, ಮೂಡಣ ಎಂಬುದು ಡ್ಯಾಶ್ ವಾಚಕ, ಇದು ದಿಗ್ವಾಚಕ, ದಿಕ್ಕನ್ನು ತೋರಿಸುತ್ತದೆ ಇದು. 58ನೇದು, ಹಾಲಿನಿಂದ ತುಪ್ಪವು ತಯಾರಾಗುತ್ತದೆ. ಇಲ್ಲಿ ಹಾಲಿನಿಂದ ಎಂಬುದು ಏನಾಗುತ್ತದೆ? ಇಂದ ಪ್ರಥಮವು ದ್ವಿತೀಯಿಂದ ತೃತೀಯ, ಪ್ರಥಮವು ತೃತೀಯ ಅನ್ನು ತೃತೀಯ ಇಂದ ಅಂತ ಬರ್ತಲ್ವ, ವಿಭಕ್ತಿ ಪ್ರತ್ಯಯಗಳಲ್ಲಿ ತೃತೀಯ ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ 1 ತೃತೀಯ ಅಂತ ಆಗುತ್ತೆ. ಮೆಲ್ಲ ಮೆಲ್ಲಗೆ ನಡೆ, ಈ ವಾಕ್ಯದಲ್ಲಿ ಮೆಲ್ಲ ಮೆಲ್ಲಗೆ ಎಂಬುದು ಡ್ಯಾಶ್ ಆಗಿದೆ, ಇದು ಅನುಕರಣ ವಾಚಕವಾಗಿದೆ. 60ನೇ ಪ್ರಶ್ನೆ, ಸಿರಿತನ ಎಂಬುದು ಭಾವನಾಮ ಆಗಿದೆ, ಆಪ್ಷನ್ 1 ಭಾವನಾಮ. 61, ಸುಲಿದ ಬಾಳೆ ಹಣ್ಣಿನಂತಿದೆ ಎಂಬುದು ಡ್ಯಾಶ್, ಇದು ಉಪಮಾ ಅಲಂಕಾರವಾಗಿದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡೋಣ. 62, ದೇವರೇ ನೀನೇ ಈ ಸಂಕಟದಿಂದ ಪಾರು ಮಾಡು. ಈ ವಾಕ್ಯದಲ್ಲಿ ನೀನೇ ಎಂಬುದು ಡ್ಯಾಶ್ ಅವ್ಯಯವಾಗಿದೆ, ಇದು ಅವಧಾರಣಾರ್ಥಕವಾಗಿದೆ, ಆಪ್ಷನ್ 2 ಅವಧಾರಣಾರ್ಥಕ ಆಗಿದೆ. ಪರ್ವತ ಎಂಬುದು ಡ್ಯಾಶ್ ಪದ ಆಗಿದೆ. ಪರ್ವತ ಎಂಬುದು ಇದು ಒಂದು ರೂಢನಾಮವಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಬಸರಿ ಎಂದರೆ ಎಲ್ಲರೂ ತಪ್ಪು ಮಾಡೋದಿಲ್ಲ, ಹೊಟ್ಟೆಯಲ್ಲಿ ಮಗುಳುವ ಹೆಂಗಸು ಅಂತ ಹಾಕ್ತಾರೆ, ಆದರೆ ತಪ್ಪು, ಇದು ಒಂದು ಜಾತಿಯ ಮರ ಆಗಿದೆ ಸ್ನೇಹಿತರೆ. ಆಪ್ಷನ್ 3 ಬಸರಿ ಅಂದರೆ ಒಂದು ಜಾತಿಯ ಮರ. ಮುಂದಿನ ಪ್ರಶ್ನೆ, ಸಂಧಿ ಕಾರ್ಯವಾಗುವ ಪೂರ್ವಪದದಲ್ಲಿ ಒಂದು ಅಕ್ಷರವು ಸಂಧಿಯಾದ ಪದದಲ್ಲಿ ಇಲ್ಲದಿದ್ದರೆ ಅಂಥ ಸಂಧಿಯನ್ನು ಡ್ಯಾಶ್ ಎನ್ನುತ್ತೇವೆ. ಸ್ನೇಹಿತರೆ, ಇದು ಲೋಪಸಂಧಿ ಆಗುತ್ತೆ, ಸಿಂಪಲ್ ಆಗಿದೆ. ಮುಂದೆ ನೋಡೋಣ ಸ್ನೇಹಿತರೆ, ಈ ಕೆಳಗಿನ ಪ್ರಶ್ನೆಗಳಲ್ಲಿ ಏನಂತ ಕೇಳಿದರೆ ಅನ್ಯ ಭಾಷೆಯಿಂದ ಪದಂತ ಪದಗಳನ್ನು ನಾವು ಗುರುತಿಸಬೇಕು. ಮೂಲ ಕನ್ನಡ ಯಾವಿದೆ ಅದನ್ನಂತ ನೋಡೋಣ. ಕದ, ಮರ, ರಜಾ, ಕರಿದು ಅಂತ ಇದೆ. ಇಲ್ಲಿ ರಜಾ ಎನ್ನುವುದು ಕನ್ನಡದ ಪದ ಆಗಿದೆ, ಇದು ಅನ್ಯ ಭಾಷೆಯಿಂದ ಬಂದಂಥ ಪದ ಆಗಿದೆ. ಮುಂದೆ ಭೂಮಿ, ನೀರು, ಬಾನು, ಮೀನು, ಇದು ಭೂಮಿಯಾಗಿದೆ. 67 ಭೂಮಿಯಾಗಿದೆ, ಅನ್ಯ ಭಾಷೆಯಿಂದ ಬಂದಂಥ ಪದ. ಮುಂದೆ ತದ್ಭವ ರೂಪವನ್ನು ಕೇಳಿದ್ದಾರೆ. ಇಲ್ಲಿ ಭಾಷಾ 68 ಭಾಷಾ ಪದ ತದ್ಭವ ರೂಪ ಭಾಷೆ ಅಂತ ಆಗುತ್ತೆ, ಒಂದು ಭಾಷೆ.
ಮುಂದಿನ ಪದ ನೋಡೋಣ, ಯಜ್ಞ. ಯಜ್ಞ ಅಂದರೆ ಜನ್ನ. ಯಜ್ಞದ ತದ್ಭವ ಜನ್ನ. ಕಪಟದ 70, ಕಪಟದ ತದ್ಭವ ರೂಪ ಕವಡು. ಮುಂದೆ ನೋಡೋಣ 71ನೇದು ಯುಗ್ಮ. ಯುಗ್ಮದ ತದ್ಭವ ರೂಪ ಜುಗ್ಗ. ಮುಂದೆ ನೋಡೋಣ ಸ್ನೇಹಿತರೆ, 72ನೇ ಪ್ರಶ್ನೆ ಪತಿವ್ರತೆ. 72ನೇ ಪ್ರಶ್ನೆ ಪತಿವ್ರತೆ ಅಂತ ಕೊಟ್ಟಿದ್ದಾರೆ. ಇದರ ಅರ್ಥ ಹದಿಬದೆ. ಪತಿವ್ರತೆ ಅಂದರೆ ಹದಿಬದೆ. 73ರ ಪ್ರಶ್ನೆ, ಇದು ಕರ್ಮಧಾರೆಯ ಸಮಾಸಕ್ಕೆ ಒಂದು ಉದಾಹರಣೆ. ಇದು ಬೀಳ್ಗೊಡೆ ಅಂತ ಆಗುತ್ತೆ ಸ್ನೇಹಿತರೆ. ಆಪ್ಷನ್ 1 ಬೀಳ್ಗೊಡೆ. 74, ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ. ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ ಆಗಿದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡೋಣ. ಇದು ಪಂಪನ ಬಿರುದುಗಳಲ್ಲೊಂದು. ಇದು ಪಂಪನ ಬಿರುದುಗಳಲ್ಲಿ ಒಂದು ಆಗಿದೆ. ಇದು ಯಾವುದಂದರೆ ಇದು ಕವಿವರ ಕಾಮಧೇನು. ಕವಿವರ ಕಾಮಧೇನು. ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಸ್ವರಕ್ಕೆ ಸ್ವರ ಪದವಾದಾಗ ಕೆಲವು ವೇಳೆ ಸಂಧಿಯಾಗುವುದಿಲ್ಲ. ಇದನ್ನು ವ್ಯಾಕರಣದಲ್ಲಿ ಹೀಗೆ ಹೇಳುತ್ತಾರೆ. ಇದನ್ನೇ ಪ್ರಕೃತಿ ಭಾವ ಅಂತ ಹೇಳ್ತಾರೆ. ಕೆ.ಎಸ್. ನರಸಿಂಹ ಅವರ ಯಾವ ಕೃತಿಗೆ ಪಂಪ ಪ್ರಶಸ್ತಿ ಸಿಕ್ಕಿದೆ? ಇದು ದುಂಡು ಮಲ್ಲಿಗೆ. ಮುಂದಿನ ಪ್ರಶ್ನೆ, ಅಭಿನವ ಪಂಪ ಎಂದು ತನ್ನನ್ನು ಕರೆದುಕೊಂಡ ಕವಿ ನಾಗಚಂದ್ರ. ಅಭಿನವ ಪಂಪ ಎಂದು ಕರೆದುಕೊಂಡ ಕವಿ 78 4. ಇಲ್ಲಿ ಹಂಪೆ 79, ಹಂಪೆಯ ಈಶ್ವರನ ವರಸುತನೆಂದು ತನ್ನನ್ನು ಗುರುತಿಸಿಕೊಂಡ ಕವಿ ರಾಘವಾಂಕ. ಮುಂದಿನ ಪ್ರಶ್ನೆ ನೋಡೋಣ. 80ನೇ ಪ್ರಶ್ನೆ, ಅರ್ಥವನ್ನು ವಿಭಜಿಸುವುದು ಎನ್ನುವುದಕ್ಕೆ ಹೀಗೆನ್ನುತ್ತಾರೆ. ಅರ್ಥವನ್ನು ವಿಭಜಿಸಿ ಹೇಳುವುದು ಸಮಾಸ. 81ನೇ ಪ್ರಶ್ನೆ ಸ್ನೇಹಿತರೆ, ಕನ್ನಡದ ಆದಿಕವಿ ಎಂದು ಗುರುತಿಸಿರುವ ಕವಿ ಯಾರು? ಆದಿಕವಿ ಎಂದು ಗುರುತಿಸುವ ಕವಿ ಆಪ್ಷನ್ 2 ಪಂಪ. 82, ಅಶ್ವತ್ಥಾಮನ್ ಇದು ಡ್ಯಾಶ್ ನಾಟಕ ಆಗಿದೆ. ಅಥವಾ ಅಶ್ವತ್ಥಾಮನ್ ಇದೊಂದು ದುರಂತ ನಾಟಕವಾಗಿದೆ. ಆಪ್ಷನ್ 4 ದುರಂತ ನಾಟಕ. ಕನ್ನಡದಲ್ಲಿ ಒಟ್ಟು ಡ್ಯಾಶ್ ವಿಭಕ್ತಿ ಪ್ರತ್ಯಯಗಳಿವೆ. ಕನ್ನಡದಲ್ಲಿ ಒಟ್ಟು 7 ವಿಭಕ್ತಿ ಪ್ರತ್ಯಯಗಳಿವೆ ಸ್ನೇಹಿತರೆ. 84ರ ಪ್ರಶ್ನೆ, ದಾಖಲೆ ಇರುವ ಕನ್ನಡದ ಅತ್ಯಂತ ಪ್ರಾಚೀನ ಪದ. ದಾಖಲೆ ಇರುವ ಕನ್ನಡದ ಅತ್ಯಂತ ಪ್ರಾಚೀನ ಪದ ಯಾವುದಂದರೆ ಇಸಿಲ. ಇಸಿಲ. ಮುಂದೆ ನೋಡೋಣ ಸ್ನೇಹಿತರೆ, ಇದು ಕನ್ನಡದ ಅಚ್ಚ ಕನ್ನಡದ ಒಂದು ಪದ. ಇದು ಕನ್ನಡದ ಅಚ್ಚ ಕನ್ನಡದ ಒಂದು ಪದ ಯಾವುದಂದರೆ ಊರು. ಮುಂದಿನ ಪ್ರಶ್ನೆ 86, ಕನ್ನಡದ ವರ್ಣಮಾಲೆಯ ವಿವರ ಇರುವ ಕನ್ನಡದ ಒಂದು ಶಾಸನ ಅದು ಯಾವುದಂದರೆ ಕೆರೆಸಂತೆ ಶಾಸನ. 87ನೇ ಪ್ರಶ್ನೆ, ಇಲ್ಲಿ ಏನಾಗುತ್ತೆ ಅಂದರೆ ನಿಷೇಧಾರ್ಥಕ ಪದ ಬರೀರಿ ಅಂದರೆ ಬಂದನು, ಇದರ ನಿಷೇಧಾರ್ಥಕ ಪದ ಬರನು ಅಂತ ಆಗುತ್ತೆ. ಆಪ್ಷನ್ 2 ಬರನು, ಬಂದನು ಬರನು. 88, ತಿನ್ನು. ತಿನ್ನು ಇದರ ನಿಷೇಧಾರ್ಥಕ ತಿನ್ನನು, ತಿನ್ನನು ಅಂತ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಭಕ್ತಿ ಭಂಡಾರಿ ಎಂದು ಪ್ರಸಿದ್ಧ ವಚನಕಾರ ಯಾರು ಅಂತ ಕೇಳಿದ್ದಾರೆ. ಭಕ್ತಿ ಭಂಡಾರಿ ಅಂತ ಪ್ರಸಿದ್ಧ ವಚನಕಾರ ಇವರು ಅಂಬಿಗರ ಚೌಡಯ್ಯ ಮತ್ತು ಬಸವಣ್ಣ. ಇವರಲ್ಲಿ ಬಸವಣ್ಣವರು ಯಾರಿಗೆ ಭಕ್ತಿ ಭಂಡಾರಿ ಅಂತ ಆಗಿದ್ದಾರೆ.
ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಕುಮಾರವ್ಯಾಸನ ಕೃತಿ ಯಾವುದು? 90ನೇ ಪ್ರಶ್ನೆ. ಕುಮಾರವ್ಯಾಸನ ಕೃತಿ ಕರ್ನಾಟಕ ಭಾರತ ಕಥಾ ಮಂಜರಿ. ಆಪ್ಷನ್ 3 ಕರ್ನಾಟಕ ಭಾರತ ಕಥಾ ಮಂಜರಿ. ಮುಂದಿನ ಪ್ರಶ್ನೆ ನೋಡೋಣ. 91, ಕರಕರಿಸು ಪದ ಸಮಾನಾರ್ಥಕ ಪದ ಡ್ಯಾಶ್. ಇದರ ಅರ್ಥ ಚಿಂತಿಸು. ಕರಕರಿಸು ಪ್ರಧಾನ ಇದರ ಸಮಾನಾರ್ಥಕ ಪದವು ಚಿಂತಿಸು ಅಂತ ಆಗುತ್ತೆ. ನಜ ಭಜಜ ಜರಂ, ನಜ ಭಜಜಂಜರಂ ಇದು ಯಾವ ವೃತ್ತದ ಸಂಕಲನ? ಇದು ಚಂಪಕಮಾಲೆಯ ಒಂದು ಇದು ಸಂಕಲನ ಆಗಿದೆ, ವೃತ್ತದ ಸಂಕಲನ ಲಕ್ಷಣ ಆಗಿದೆ. ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ. 93, ಇವನೊಬ್ಬ ಈ ಪದದಲ್ಲಿರುವ ಸಂಧಿ ಯಾವುದು? ಇವನೊಬ್ಬ ಇಲ್ಲಿ ಲೋಪ ಸಂಧಿಯಾಗುತ್ತದೆ. ಆಪ್ಷನ್ 2 ಲೋಪ ಸಂಧಿ ಆಗುತ್ತದೆ. 94 ಪ್ರಶ್ನೆ, ಉಣ್ಮು ಎಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಹೊರಹೊಮ್ಮು. ಉಣ್ಮು ಎಂದರೆ ಹೊರಹೊಮ್ಮು ಅಂತ ಆಗುತ್ತೆ ಸ್ನೇಹಿತರೆ. ವಾರ್ತಕ ಷಟ್ಪದಿಯಲ್ಲಿ 3 ಮತ್ತು 6ನೇ ಸಾಲಿನಲ್ಲಿರುವ ಮಾತ್ರೆಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಆಪ್ಷನ್ 3 32. ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. 96, ಬದುಕು ಬದಲಿಸಬಹುದು ಇದು ಯಾರ ಕೃತಿ? ಇದು ನೇಮಿಚಂದ್ರ ಕೃತಿಯಾಗಿದೆ. 97 ಪ್ರಶ್ನೆ, ಇದನ್ನು ಹೊಂದಿಸಿ ಬರಬೇಕಾಗುತ್ತೆ. ಇದೇನಾಗುತ್ತೆ ಅಂದರೆ 97 ಮೂರನೇ ಆಪ್ಷನ್ ಆಗುತ್ತೆ. 99, ಬಟ್ಟೆ ಇದು ಈ ಪದದ ನಾನಾರ್ಥವಾಗಿದೆ. ಇದು ವಸ್ತ್ರ ಮತ್ತು ಧಾರಿಯಾಗುತ್ತೆ. 100ನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಕೆಳಗಿನವುಗಳಲ್ಲಿ ಯಾವುದು ಅನುಕರಣವಾಚಿ ಪದವಾಗಿದೆ? ಅನುಕರಣವಾಚಿ ಅಂದರೆ ಇಲ್ಲಿ ಆಪ್ಷನ್ 3 ಸರಸರ ಆಗಿದೆ. ಸ್ನೇಹಿತರೆ, ಇದು ನಾವು ಕೊಟ್ಟಂಥ ಇವು ಒಂದು ಟೆಂಟೇಟಿವ್ ಆನ್ಸರ್ ಕೀ ಆನ್ಸರ್ ಆಗಿದೆ. ಇನ್ನು ಅಫಿಷಿಯಲಿ ಬಂದ ನಂತರ ಇವು ಚೇಂಜ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತವೆ. ದಯವಿಟ್ಟು ಸ್ನೇಹಿತರೆ, ನೀವು ನಿಮ್ಮ ಫ್ರೆಂಡ್ಸ್ಗಳಿಂದ ರೆಫರ್ ಮಾಡ್ಕೊಳ್ಳಿ. ಇದು ನಮ್ಮ ಕಡೆಯಿಂದ ಎಷ್ಟಾಗಿದೆ ಅಷ್ಟು ನಾವು ನಿಮಗೆ ತಲುಪಿಸಲು ನಾವು ಒಂದು ಪ್ರಯತ್ನ ಮಾಡಿದ್ದೀವಿ. ಸೊ ಸ್ನೇಹಿತರೆ, ತಥಾಗತ್ ಆನ್ಲೈನ್ ಕ್ಲಾಸ್ ನೀವು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೂ ಇನ್ನೂ ಯಾವುದಾದ್ರೂ ನಿಮಗೆ ಉತ್ತರಗಳಲ್ಲಿ ಇದು ಸರಿಯಾದ ಅಲ್ಲ ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಅದನ್ನು ಮತ್ತೊಮ್ಮೆ ರೀಶೆಡ್ಯೂಲ್ ಮಾಡಿ ಅಪ್ಲೋಡ್ ಮಾಡ್ತೇವೆ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.